ಎಸ್, ಈಗ ಜೈಲಿನಲ್ಲಿ ಒಂದಿಷ್ಟು ವಿಡಿಯೋಗಳು ವೈರಲ್ ಆಗ್ತಾ ಇದೆ. ಎಣ್ಣೆ ಪಾರ್ಟಿ, ಕೈದಿಗಳು ಫುಲ್ ಪಾರ್ಟಿ, ಫುಲ್ ಮಜಾ ಮಾಡ್ತಾ ಇದ್ದಾರೆ. ಜೈಲ ಅಥವಾ ಇದು ಏನು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಜೈಲಿನಲ್ಲಿ ಶಿಕ್ಷೆ ಹಾಕಬೇಕಾಗಿರುವಂಥದ್ದು, ಆದ್ರೆ ಅಲ್ಲಿ ಸ್ವರ್ಗದ ರೀತಿಯಾಗಿ ನಿರ್ಮಾಣ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಜೈಲಿನಲ್ಲಿ ನಾನ್ ವೆಜ್, ಕೈದಿಗಳ ಎಣ್ಣೆ ಪಾರ್ಟಿ, ಮದ್ಯ ಕುಡಿದು ತೇಗಿ ಕೈದಿಗಳು ಒಂದ್ ಕಡೆ ಭರ್ಜರಿಯಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಜೈಲಿನಲ್ಲಿ ಕೈದಿಗಳ ಬಿಂದಾಸ್ ಜೀವನ, ಕೈದಿಗಳ ಪಾರ್ಟಿ ವಿಡಿಯೋ ಫುಲ್ ವೈರಲ್ ಆಗ್ತಾ ಇದೆ, ಎಲ್ಲೆಂದರಲ್ಲಿ ವೈರಲ್ಲು. ಈಗ ಗಮನಿಸ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ, ಜೈಲಿನಲ್ಲಿ ಪರಪ್ಪನ ಅಗ್ರಹಾರ ಆಗಿರ್ಬೋದು, ಕರ್ನಾಟಕದಾದ್ಯಂತ ಇರುವಂತ ಎಲ್ಲಾ ಜೈಲ್ಗಳಲ್ಲಿ ಆಗಿರುವಂತ ಪರಿಸ್ಥಿತಿ ಹೆಂಗಿದೆ ಅಂತಂದ್ರೆ ಹೇಳಕ್ಕಾಗೋದಿಲ್ಲ, ಕೇಳಕ್ಕಾಗೋದಿಲ್ಲ. ರಾಜ್ಯಾತಿಥ್ಯ ಹಾಗಾದ್ರೆ ನಡೀತಾ ಇದೆಯಾ ಅಥವಾ ಈ ವಿಡಿಯೋಗಳು ವೈರಲ್ ಆಗ್ತಾ ಇರುವಂತದ್ದು ಸುಳ್ಳ ಅಥವಾ ನಿಜಾನ? ನೋಡಿ, ಗಮನಿಸ್ತಾ ಇದ್ರ ದೃಶ್ಯಾವಳಿಗಳಲ್ಲಿ ಎಂತ ಪರಿಸ್ಥಿತಿ ಇದೆ ಅಂತಂದ್ರೆ, ಒಳ್ಳೆ ಒಳ್ಳೆ ಫೋನು, ಒಳ್ಳೆ ಎಣ್ಣೆ ಪಾರ್ಟಿ, ಒಳ್ಳೆ ಡ್ಯಾನ್ಸು. ಅಂದ್ರೆ ಜೈಲಿಗೆ ಹೋಗಿದಾರಾ ಅಥವಾ ಯಾವ್ದಾದ್ರು ರೆಸಾರ್ಟ್ಗೆ ಹೋಗಿದ್ದಾರೋ ಗೊತ್ತಾಗ್ತಾ ಇಲ್ಲ. ಇವರು ರೆಸಾರ್ಟ್ ಅಲ್ಲಿ ಆರಾಮಾಗಿ ನೋಡಿ, ಉಗ್ರರ ಕೈಯಲ್ಲೂ ಕೂಡ ಫೋನ್ಗಳು. ಈಗ ಜೈಲಿನಲ್ಲಿ ಹೋದಂತ ಸಂದರ್ಭದಲ್ಲಿ ಶಿಕ್ಷೆ ಅನುಭವಿಸಬೇಕಾಗ ಆದಂತ ಈ ಕೈದಿಗಳು ಒಳ್ಳೆ ರಾಜನ್ ರೀತಿಯಾಗಿ ರಾಜ್ಯಾತಿಥ್ಯ ಅವರಿಗೆ ಸಿಗ್ತಾ ಇದೆ ಅಂತಂದಾಗ ಯಾವ ಕೈದಿ ಬೇಕಾದ್ರೂ ಕೂಡ ಮನೆ ನೆನೆಸ್ತಾನ್ರಿ. ಏನಾದ್ರೂ ತಪ್ಪುಗಳನ್ನ ಮಾಡಿದಂತ ಸಂದರ್ಭದಲ್ಲಿ ಜೈಲಿಗೆ ಹಾಕ್ತಾರೆ. ಯಾಕೆ? ತಾನು ಮಾಡಿದ ತಪ್ಪನ್ನ ಅರಿವಾಗ್ಲಿ ಅಂತ, ತಾನು ಮಾಡಿದ ತಪ್ಪನ್ನ ಪಶ್ಚಾತ್ತಾಪ ಆಗ್ಲಿ ಅಂತ, ತಾನು ಮಾಡಿದಂತ ತಪ್ಪನ್ನ ಕಾನೂನು ರೀತಿಯಾಗಿ ಕ್ರಮ ಕೈಗೊಳ್ಳಿ ಅಂತ. ಆದ್ರೆ ಅಲ್ಲಿ ಹಾಕಿರುವಂತ ಕೈದಿಗಳು ಎಲ್ಲರೂ ಕೂಡ ಮೋಜು ಮಸ್ತಿಯಿಂದ ಬರ್ತ್ಡೇ ಪಾರ್ಟಿಗಳು, ಚಿಕನ್ನು ಮಟನ್ನು ಅದೇನ್ ಕೇಳಕ್ ಹೋಗ್ಬೇಡಿ. ಈ ಹೊರಗಡೆ ಯಾವ ರೀತಿಯಾಗಿ ರಾಜ್ಯಾತೀತವಾಗಿ ಆರಾಮಾಗಿ ರೂಮ್ ಹಿಡ್ಕೊಂಡು ಯಾವ ರೀತಿಯಾಗಿ ಪಾರ್ಟಿ ಮಾಡ್ತಾರಲ್ಲ, ಅದೇ ರೀತಿಯಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾದ್ರೆ ಏನ್ರಿ ಇದು? ಪರಪ್ಪನ ಅಗ್ರಹಾರದಲ್ಲೂ ಕೂಡ ಇದೇ ರೀತಿಯಾಗಿದೆ ಅನ್ನುವಂಥ ಆರೋಪಗಳು ಕೇಳಿ ಬರ್ತಾ ಇದೆ. ಜೈಲಿನಲ್ಲಿ ಒಂದ್ ಕಡೆ ಬಿಂದಾಸ್ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ, ಹೊರಗಡೆ ಹೋಗೋ ಏನೂ ಕೂಡ ಕನಸುಗಳಿಲ್ಲ. ನಾವು ಸುಧಾರಣೆ ಆಗ್ಬೇಕು ಅನ್ನುವಂಥ ಕನಸುಗಳೇ ಕಾಣ್ತಾ ಇಲ್ಲ ಅವ್ರ ಹತ್ರ. ನೋಡಿ ಯಾವ ರೀತಿಯಾಗಿ ತಟ್ಟೆ ಬಡ್ಕೊಂಡು ಡ್ರಮ್ ಬಡ್ಕೊಂಡು ಒಳ್ಳೆ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಇವರು ಎಲ್ಲ ಕೈದಿಗಳ ಅಥವಾ ರಾಜಂತರ ಅಲ್ಲಿ ಬದುಕ್ತಾ ಇರುವಂತ ರಾಜವಂಶಸ್ಥರ ಮನೆಯವರ ಇವರು ಗೊತ್ತಾಗ್ತಾ ಇಲ್ಲ. ಹಂಗಂದ್ರೆ ಪೊಲೀಸ್ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಸ್ವಾಮಿ? ಬ್ಯಾರಕ್ ನಲ್ಲಿ ಇಷ್ಟೆಲ್ಲವೂ ಕೂಡ ನಡೀತಾ ಇದ್ರು ಕೂಡ ಇದರಲ್ಲಿ ಪೊಲೀಸ್ ಅಧಿಕಾರಿಗಳ ಕೈವಾಡವೂ ಕೂಡ ಇದೆಯಾ? ಜೈಲಾಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಸಿಕ್ಕಾಪಟ್ಟೆ ಸ್ಟ್ರಿಕ್ ಆಗಿ ಇಟ್ಕೊಂಡಿದೀವಿ ನಾವು, ನಾವು ಅದು ಕೊಟ್ಟಿಲ್ಲ ಇದು ಕೊಟ್ಟಿಲ್ಲ, ರಾಜ್ಯಾತಿಥ್ಯ ಕೊಡ್ತಾ ಇಲ್ಲ ಕೊಡ್ತಾ ಇಲ್ಲ ಅಂತ ಬಾಯಿ ಬಂದಾಗಿ ಹೇಳ್ತಾರೆ. ಆದ್ರೆ ಈಗ ಒಂದಿಷ್ಟು ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ಎಣ್ಣೆ ಇಟ್ಕೊಂಡು ಪಾರ್ಟಿ ಮಾಡ್ತಾ ಇದ್ದಾರೆ, ಭರ್ಜರಿಯಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಹಂಗಂದ್ರೆ ಪರಿಸ್ಥಿತಿ ಎಲ್ಲಿಗೆ ಹೋಗ್ಬಿಟ್ಟಿದೆ? ಯಾವ ರೀತಿಯಾಗಿ ಇವರು ಕಾನೂನು ಸುವ್ಯವಸ್ಥೆಯನ್ನ ಸಂಪೂರ್ಣವಾಗಿ ಸದುಪಯೋಗ ಮಾಡ್ಕೊಳ್ತಾ ಇದ್ದಾರೆ, ಕಾನೂನನ್ನ ಯಾವ ರೀತಿಯಾಗಿ ಇವರು ಬಳಸ್ಕೊಳ್ತಾ ಇದ್ದಾರೆ?
ಎಸ್, ಜೈಲಿನಲ್ಲಿ ಮೊಬೈಲ್ ಅಷ್ಟೇ ಅಲ್ಲ, ಎಣ್ಣೆ ಪಾರ್ಟಿಯೂ ಕೂಡ ನಡೆಯುತ್ತಾ. ಹಾಗಾದ್ರೆ ಒಂದಿಷ್ಟು ಈ ಫೋಟೋಗಳು, ಒಂದಿಷ್ಟು ವಿಡಿಯೋಗಳು ವೈರಲ್ ಆದಂತ ಸಂದರ್ಭದಲ್ಲಿ ಸಹಜವಾಗಿ ಅನಿಸ್ತಾ ಇದೆ, ಅಲ್ಲಿ ಮೊಬೈಲ್ ಮಾತ್ರ ಅಷ್ಟೇ ಅಲ್ಲ, ಎಣ್ಣೆ ಪಾರ್ಟಿಯೂ ಕೂಡ ನಡೆಯುತ್ತೆ ಅಂತ. ಪಾರ್ಟಿ ಮಾಡಿ ಜೈಲಲ್ಲೇ ಭರ್ಜರಿಯಾಗಿ ಟಪ್ಪಂಗುಚ್ಚಿ ಸಾಂಗ್ ಕೂಡ ಹಾಡ್ತಾ ಇದ್ದಾರೆ. ಪ್ಲೇಟು ಡ್ರಮ್ ಬಡಿದು ಒಂದ್ ಕಡೆ ಭರ್ಜರಿಯಾಗಿ ಸ್ಟಪ್ ಹಾಕ್ತಾ ಇರುವಂತ ಕೈದಿಗಳು ಒಂದೇ ಬ್ಯಾರಕ್ ನಲ್ಲಿ ಕಬಾಬ್ ತಿಂತಾ ಇದ್ದಾರೆ, ಸ್ಟಪ್ ಹಾಕ್ತಾ ಇದ್ದಾರೆ, ಎಂಜಾಯ್ ಮಾಡ್ತಾ ಇದ್ದಾರೆ. ಜೈಲ್ನಲ್ಲಿ ನಾನ್ ವೆಜ್ ಸಪ್ಲೈ ಆಗಿರೋದು ಹೇಗೆ ಹಾಗಾದ್ರೆ? ನೋಡಿ, ಮೊಬೈಲ್ ಸಪ್ಲೈ ಮಾಡ್ತಾ ಇರುವಂತ ಅಧಿಕಾರಿಗಳು ಯಾರು? ಜೈಲ್ನಲ್ಲಿ ಎಷ್ಟೇ ಬಿಗಿ ಮಾಡಿದ್ರು ಕೂಡ ನಿಲ್ತಾ ಇಲ್ಲ ಮೊಬೈಲ್ ಹಾವಳಿ. ಇದು ಬರೀ ಮೊಬೈಲ್ ಅಲ್ಲ, ಇದು ಬೇರೆ ಬೇರೆ ರೀತಿಯಾದಂತಹ ಹಾವಳಿ ನಡೀತಾ ಇದೆ. ರಾಜ್ಯಾದ್ಯಂತ ರೂವಾರಿ ಯಾರು ಹಾಗಾದ್ರೆ? ಜೈಲ್ ಅಧಿಕಾರಿಗಳು ಯಾರು ಸ್ವಾಮಿ? ಹೇಳಿದ್ರಲ್ಲ, ನಾವು ಅಷ್ಟರ ಮಟ್ಟಿಗೆ ಸ್ಟ್ರಿಕ್ಟ್ ಮಾಡಿದೀವಿ, ನಾವು ಇಷ್ಟರ ಮಟ್ಟಿಗೆ ಸ್ಟ್ರಿಕ್ಟ್ ಮಾಡಿದೀವಿ, ನಾವು ಹಂಗ್ ಮಾಡಿದೀವಿ, ನಾವು ಹಿಂಗ್ ಮಾಡಿದೀವಿ, ಕೈದಿಗಳನ್ನ ನೀರು ಇಳಿಸ್ತಾ ಇದ್ದೀವಿ, ಬೆವರು ಇಳಿಸ್ತಾ ಇದ್ದೀವಿ ಅಂತ ಹೇಳ್ತೀರಾ. ಎಷ್ಟು ಬೆವರು ಇಳಿಸ್ತಾ ಇದ್ದಾರೆ ನೋಡಿ, ಒಳ್ಳೆ ಎಣ್ಣೆ ಹೊಡಿತಾ ಇದ್ದಾರೆ, ಒಳ್ಳೆ ಮೋಜು ಮಸ್ತಿ ಮಾಡ್ತಾ ಇದ್ದಾರೆ. ಈ ಹೊರಗಡೆನೂ ಇದೇ ರೀತಿಯಾಗಿ ಎಂಜಾಯ್ ಮಾಡ್ಕೊಂಡು ತಾನು ಮಾಡಬಾರ್ದು ತಪ್ಪುಗಳನ್ನ ಮಾಡಿ ಇದೀಗ ಜೈಲಲ್ಲಿ ಹೋಗಿ ಪಶ್ಚಾತ್ತಾಪ ಪಡಬೇಕಾದವರು ಈಗ ಇದೇ ರೀತಿಯಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಅಧಿಕಾರಿಗಳ ನಿರ್ಲಕ್ಷ್ಯ ಎಷ್ಟಿದೆ ಸ್ವಾಮಿ? ಹಾಗಾದ್ರೆ ಇದರಲ್ಲಿ ಅಧಿಕಾರಿಗಳ ಕೈವಾಡ ಎಷ್ಟಿದೆ? ಜೈಲ್ ಅಧಿಕಾರಿಗಳು ಹಾಗಾದ್ರೆ ಅವರಿಗೆ ಪಾರ್ಟಿ ಮಾಡಕ್ ಬಿಟ್ಬಿಟ್ಟು ತಾವು ಕೂಡ ಎಂಜಾಯ್ ಮಾಡ್ತಾ ಇದ್ದಾರಾ ಹೊರಗಡೆ? ಅಥವಾ ಬ್ಯಾರಕ್ನಿಂದ ಇರುವಂತ ಕೈದಿಗಳಿಂದ ಏನಾದ್ರೂ ಹಪ್ತಾ ಬರ್ತಾ ಇದೆಯಾ ಇವರಿಗೆ? ಈ ರೀತಿಯಾದಂತ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಒಬ್ಬೊಬ್ಬ ಕೈದಿಯಿಂದ ಹತ್ತು ಸಾವಿರ ಬಂದ್ರು ಕೂಡ ಆರಾಮಾಗಿ ಅವ್ರ ಲೈಫ್ ಲೀಡ್ ಮಾಡ್ಕೋತಾರೆ ಈ ಕಡೆ. ಈ ರೀತಿಯಾಗಿ ನಡೀತಾ ಇದೆಯಾ? ಈ ಎಣ್ಣೆ ತರ್ತಾ ಇರೋದು ಯಾಕೆ ಹಾಗಾದ್ರೆ? ಜೈಲ್ನಲ್ಲಿ ಎಣ್ಣೆ ಬರ್ತಾ ಇರೋದು ಎಲ್ಲಿದು? ಸೊ ಕೈದಿಗಳಿಗೆ ಎಷ್ಟೊಂದು ಆರ್ಭಟವಾಗಿ, ಇಷ್ಟೊಂದು ರಾಜಾರೋಷವಾಗಿ ಇವರೆಲ್ಲರೂ ಕೂಡ ಮಾಡ್ತಾ ಇದ್ದಾರೆ ಅಂತಂದ್ರೆ ಅಧಿಕಾರಿಗಳ ಕೈವಾಡನೆ ಇಲ್ಲದೆ ಮಾಡ್ತಾರಾ ಇವರು? ಇಷ್ಟೊಂದು ರಾಜಾರೋಷವಾಗಿ ಘಂಟಾ ಘಂಟಾಘೋಷವಾಗಿ ಡ್ಯಾನ್ಸ್ ಮಾಡುವ ಮೂಲಕ, ಹಾಡು ಹಾಡುವ ಮೂಲಕ ಇಷ್ಟೊಂದು ಎಂಜಾಯ್ ಮಾಡ್ತಾರೆ ಅಂತಂದ್ರೆ ಇದಕ್ಕೆ ಮೂಲರು ಯಾರಾದ್ರೂ ಇರ್ಬೇಕಲ್ವಾ? ಇದು ಐಷಾರಾಮಿಯ ಪರಪನ ಅಗ್ರಹಾರನೋ ಅಥವಾ ಯಾವ ಬ್ಯಾರಕ್ ಇದು? ಹಾಗಾದ್ರೆ ಯಾವ ಜೈಲಿನ ಸ್ಥಿತಿ ಇದು? ಯಾವ ಜೈಲಲ್ಲಿ ಈ ರೀತಿಯಾಗಿ ಕೈದಿಗಳಿದ್ದಾರೆ? ಇತ್ತೀಚಿನ ದಿನಗಳಲ್ಲಿ ಗಮನಿಸ್ತಾ ಇದ್ದೀವಿ, ಜೈಲಲ್ಲಿ ಇರುವಂತ ಕೈದಿಗಳ ಪರಿಸ್ಥಿತಿ ಹೆಂಗಿದೆ, ಏನ್ ಕತೆ, ಎಷ್ಟು ರಾಜಾರೋಷವಾಗಿದ್ದಾರೆ ಅಂತಂದ್ರೆ ನಾವೇನೂ ಕೂಡ ತಪ್ಪು ಮಾಡೇ ಇಲ್ಲ, ಇಲ್ಲಿಂದ ಹೊರಗಡೆ ಹೋಗಿ ನಮ್ಮ ಜೀವನ ಸುಧಾರಿಸ್ಕೊಳ್ತೀವಿ, ನಾವು ಜೀವನ ಮಾಡ್ತೀವಿ ಅಂತ ಅನ್ಕೊಳ್ತಾನೆ ಇಲ್ಲ. ಯಾಕೆ ಅಂತಂದ್ರೆ ಇಡೀ ಎಲ್ಲವೂ ಕೂಡ ಸಿಗ್ತಾ ಇದೆ. ಒಳ್ಳೆ ರೆಸಾ ರೆಸಾರ್ಟ್ ನಲ್ಲಿರುವಂತ ರೂಮು, ಒಳ್ಳೆ ಟಪ್ಪಂಗುಚ್ಚಿ ಹಾಡೋದಕ್ಕೆ ಸಿಂಗರ್ಸ್ಗಳು, ಅಲ್ಲಿ ಬಡ್ಕೊಂಡು ಎಲ್ಲವೂ ಕೂಡ ಎಂಜಾಯ್ ಮಾಡೋದಕ್ಕೆ ಚಿಕನ್ನು ಮಟನ್ನು ಎಲ್ಲವೂ ಕೂಡ ಬರ್ತಾ ಇದೆ. ಟೈಮ್ ಟೈಮ್ಗೆ ಮೂರೊತ್ತು ಊಟ ಹಾಕಿ ಅವರನ್ನ ಅವರನ್ನ ಸಾಕಿ ಸಲುಹಿ ಸಂದೇಶವನ್ನ ಕೊಡ್ತಾ ಇದ್ದಾರೆ ಸಮಾಜಕ್ಕೆ. ನೋಡಿ ಎಂತ ಕೈದಿಗಳನ್ನ ನಾವು ಇಟ್ಕೊಂಡಿದ್ದೀವಿ ಅಂತ. ಇದು ನಮ್ಮ ಪರಿಸ್ಥಿತಿ, ಇದು ನಮ್ಮ ಕಾನೂನು ಸುವ್ಯವಸ್ಥೆ.
ಗೃಹ ಸಚಿವರು ಹೇಳ್ತಾರೆ, ನಾವು ಹಂಗ ಕ್ರಮ ಕೈಗೊಳ್ತೀವಿ, ಹಿಂಗ ಕ್ರಮ ಕೈಗೊಳ್ತೀವಿ, ನಾವು ಯಾವುದೇ ಪ್ರಕರಣ ಆದ್ರೂ ಕೂಡ ಬಹಳ ಗಂಭೀರವಾಗಿ ತಗೊಳ್ತೀವಿ ಅಂತ. ರೀ, ಏನ್ರಿ ಪರಿಸ್ಥಿತಿ ಹಾಗಾದ್ರೆ? ಪರಪ್ಪನ ಅಗ್ರಹಾರದಲ್ಲಿ ಆಗಿರ್ಬೋದು, ಉಳಿದ ಎಲ್ಲಾ ಜೈಲ್ಗಳಲ್ಲೂ ಕೂಡ ಏನ್ ಪರಿಸ್ಥಿತಿ ಹಾಗಾದ್ರೆ? ಈ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇರುವಂತ ವಿಡಿಯೋಗಳ ಪರಿಸ್ಥಿತಿ ಏನು? ಸೊ ಆರಾಮಾಗಿ ಸಾಕಷ್ಟು ಜನ ಹೇಳ್ತಿರ್ತಾರೆ, ಏ ಇಲ್ಲಿ ಈ ಹೊರಗಡೆಕ್ಕಿಂತ ಒಳಗಡೆ ಜೈಲಲ್ಲೇ ಆರಾಮಾಗಿದ್ದೀವಿ ಮಾರಾಯ, ನೋಡಿ ಯಾವ ರೀತಿಯಾಗಿ ಎಂಜಾಯ್ ಮಾಡಬಹುದು, ಎಲ್ಲರ ಜೊತೆ ಫೋನಲ್ಲಿ ಮಾತಾಡಬಹುದು, ಮನೆಯವ್ರ ಜೊತೆ ಮಾತಾಡಬಹುದು, ಬೇರೆಯವ್ರ ಜೊತೆ ಮಾತಾಡ್ಬೋದು, ಇದೇ ಜೈಲಲ್ಲಿ ಕೂತ್ಕೊಂಡು ನಮ್ಮ ಎಲ್ಲ ಬಿಸ್ನೆಸ್ ನಡೆಸ್ಬೋದು ಅನ್ನುವಂಥ ಲೆಕ್ಕಾಚಾರ ಮೈಂಡ್ ಸೆಟ್ನಲ್ಲಿ ಅದೆಷ್ಟು ಕೈದಿಗಳಿದ್ದಾರೆ ಅಲ್ಲಿ. ಆದ್ರೆ ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆದ್ರೆ ಇದಕ್ಕೆಲ್ಲದಕ್ಕೂ ಕೂಡ ನಿರ್ಲಕ್ಷ್ಯ ಅಂತಂದ್ರೆ ಇಷ್ಟರ ಮಟ್ಟಿಗೆ ನಿರ್ಲಕ್ಷ್ಯನ? ಎಣ್ಣೆ ಕೂಡ ಬಂದು ಬಿಟ್ಟು ಪಾರ್ಟಿ ಮಾಡಿಬಿಟ್ಟು ಬರ್ತಡೇ ಮಾಡ್ತಾರೆ, ಒಳ್ಳೆ ಒಳ್ಳೆ ಸೇವಿನ ಹಾರ ಬರುತ್ತೆ ಒಳಗಡೆ ಅಂತಂದ್ರೆ ಅಧಿಕಾರಿಗಳ ನಿರ್ಲಕ್ಷ್ಯ ಇಟ್ಟಿದೆ ಸ್ವಾಮಿ. ಅಧಿಕಾರಿಗಳು ಸಾಥ್ ಎಷ್ಟು ಕೊಡ್ತಾ ಇದ್ದಾರೆ ಹಾಗಾದ್ರೆ? ಯಾವುದಕ್ಕೂ ಕೂಡ ಇಲ್ಲಿ ಕಮ್ಮಿ ಇಲ್ಲ, ಯಾವ ರಾಜ್ಯ ಮನೆತನಕ್ಕೂ ಕೂಡ ಕಮ್ಮಿ ಇಲ್ಲ. ಪರಪ್ಪನ ಅಗ್ರಹಾರ ಅಂತಂದಾಗ ಬೇರೆ ಬೇರೆ ಜೈಲ್ಗಳಲ್ಲೂ ಕೂಡ ಇದೇ ಪರಿಸ್ಥಿತಿ. ಕಲಬುರಗಿ ಜೈಲ್ ವಿಡಿಯೋ ಒಂದು ಕೂಡ ವೈರಲ್ ಆಗಿತ್ತು. ಮತ್ತೊಂದು ಕಡೆ ಬೇರೆ ಬೇರೆ ಠಾಣೆಗಳಲ್ಲಿ ಒಂದು ಕಡೆ ಆ ಹೋಗಿರುವಂತ ಕೈದಿಗಳು ಒಂದ್ ಕಡೆ ಏನ್ ಜೈಲಿಗೆ ಹೋಗಿರ್ತಾರಲ್ಲ ಅವರ ವಿಡಿಯೋಗಳು ಕೂಡ ವೈರಲ್ ಆಗಿತ್ತು. ವಿಡಿಯೋ ಕಾಲ್ ಮಾಡೋದೇನೋ, ಬೇರೆಯವ್ರ ಜೊತೆ ಮಾತುಕತೆ ಮಾಡೋದೇನೋ. ಒಂದು ಕಡೆ ದರ್ಶನ್ ಹೇಳ್ತಾರೆ, ನಮಗೆ ಯಾವುದೇ ರೀತಿಯಾದಂಥ ವ್ಯವಸ್ಥೆಗಳು ಸಿಗ್ತಾ ಇಲ್ಲ, ನಮಗೆ ನಮಗೆ ಹಾಸಿಗೆ ದಿಂಬು ಕೊಡ್ತಾ ಇಲ್ಲ, ಒಂದು ತಿಂಗಳಾಯ್ತು ನಮಗೆ ಫಂಗಸ್ ಬರ್ತಾ ಇದೆ, ಕೈಗೆಲ್ಲ ಫಂಗಸ್ ಬಂದ್ಬಿಟ್ಟಿದೆ, ಹೊರಗಡೆ ಹೋಗಕ್ಕಾಗ್ತಾ ಇಲ್ಲ, ಒಂದು ತಿಂಗಳಾಯ್ತು, ಎಂಬತ್ತೊಂದು ದಿನ ಆಯ್ತು, ನಾನು ಸೂರ್ಯನೇ ನೋಡಿಲ್ಲ, ಚಂದ್ರನ ನೋಡಿಲ್ಲ ಅಂತ ಅವ್ರಂತಾರೆ. ಆದ್ರೆ ಕೆಲವೊಂದಿಟ್ಟು ಈ ಜೈಲ ಪರಿಸ್ಥಿತಿ ನೋಡಿದ್ರೆ ಏನು ಸೂರ್ಯನ್ ನೋಡೋದು, ಏನ್ ಚಂದ್ರನ್ ನೋಡೋದು, ಏನ್ ಹಾಸಿಗೆ ದಿಂಬುಗಾಗಿ ಹೊಡೆದಾಡೋದು. ನೋಡಿ ಎಷ್ಟು ಆರಾಮಾಗಿದ್ದಾರೆ, ಯಾವ ರೀತಿಯಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ ನೋಡಿ. ಚಿಕನ್ ತೋರಿಸ್ತಾ ಇದ್ದಾರೆ, ಎಣ್ಣೆ, ಕಬಾಬು, ಚಿಕನ್ನು, ಏನ್ ಬೇಕಾದ್ದು ಲೈಫ್ ಲೀಡ್ ಮಾಡ್ತಾ ಇದ್ದಾರೆ ರೀ, ಒಳ್ಳೆ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲದಕ್ಕೂ ಮೂಲ ಕಾರಣ ಯಾರು? ಅಲ್ಲಿರುವಂತಹ ಅಧಿಕಾರಿಗಳು. ಬಿ ದಯಾನಂದ್ ಅವರು ಏನ್ ಹೇಳ್ಬಿಟ್ರು, ನಾವು ಬಹಳ ಸ್ಟ್ರಿಕ್ ಆಗಿ ಇಟ್ಕೊಂಡ್ಬಿಟ್ಟಿದ್ದೀವಿ, ಬಹಳ ಸ್ಟ್ರಿಕ್ ಆಗಿ ಇಟ್ಕೊಂಡ್ಬಿಟ್ಟಿದ್ದೀವಿ, ಕಾರಾಗೃಹ ಅಂತಂದ್ರೆ ಫುಲ್ ಖಡಕ್ ಆಗಿದೆ, ಯಾರು ಕೂಡ ಕೈದಿಗಳು ಕಮ್ಮಕ್ಕೆ ಅನ್ನಂಗಿಲ್ಲ, ಕುಮ್ಮಕ್ಕ ಅನ್ನಂಗಿಲ್ಲ, ತುಟಿಕ್ ಪಿಟಿಕ್ ಅನ್ನಂಗಿಲ್ಲ, ಟ್ವಿನ್ ಡ್ರಾಪ್ ಸೈಲೆಂಟ್ ಇದೆ. ಯಾವುದೇ ರೀತಿಯಾದಂತ ಇಲ್ಲಿ ಗಾಂಜಾ ಆಗಿರ್ಬೋದು, ಬೇರೆ ಬೇರೆ ಡ್ರಗ್ಸ್ಗಳಾಗಿರ್ಬೋದು, ಎಣ್ಣೆ ಪಾರ್ಟಿ ಆಗಿರ್ಬೋದು, ಮೊಬೈಲ್ ಆಗಿರ್ಬೋದು, ಏನು ಕೂಡ ನಡೆಯಲ್ಲ. ಇಲ್ಲಿ ಬಿಡಿ ಸೇದಕ್ಕೂ ಕೂಡ ನಾವು ಬಿಡಲ್ಲ ಅಂತ ಹೇಳ್ತಾರೆ. ಆದ್ರೆ ಎಣ್ಣೆ ಪಾರ್ಟಿ ಮಾಡ್ತಾ ಇದ್ದಾರೆ ಒಳ್ಳೆ ರೀತಿಯಾಗಿ. ಎಂಥದು ಇದು ನೋಡಿ, ಇಂಥ ಪರಿಸ್ಥಿತಿ ಬಂದೋಗ್ಬಿಟ್ಟಿದೆ. ಎಸ್, ಈಗ ಜಿ ಪರಮೇಶ್ವರ್ ಅವರು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಗರಂ ಆಗಿದ್ದಾರೆ ಇವತ್ತು. ನೋಡಿ, ಜೈಲಿನಲ್ಲಿ ಕೈದಿಗಳ ರಾಜ್ಯಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಗೃಹ ಸಚಿವರು ಗರಂ ಆಗಿದ್ದಾರೆ.
ಇಂಥದ್ದೆಲ್ಲವೂ ಕೂಡ ಸಹಿಸಿಕೊಳ್ಳೋದಕ್ಕೆ ಆಗೋದಿಲ್ಲ, ಇದು ಎಲ್ಲವೂ ಕೂಡ ನಾನ್ಸೆನ್ಸ್ ಅಂತ ಪರಂ ಅವರು ಹೇಳಿದ್ದಾರೆ. ಹಿಂದೆಯೂ ಕೂಡ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿ ಕ್ರಮ ಜರುಗಿಸಿದ್ವಿ. ಪರಪ್ಪನ ಅಗ್ರಹಾರದಲ್ಲೂ ಕೂಡ ತಪ್ಪಿತಸ್ಥರು ಸಸ್ಪೆಂಡ್ ಮಾಡಿ ಒಂದ್ ಕಡೆ ಕ್ರಮವನ್ನ ಕೈಗೊಳ್ತೀವಿ. ಘಟನೆ ಸಂಬಂಧ ಎಡಿಜಿಪಿ ದಯಾನಂದ್ ಅವರ ಜೊತೆ ಮಾತುಕತೆ ನಡೆಸಿದ್ದೇನೆ. ಪ್ರಕರಣವನ್ನ ನಾನು ಗಂಭೀರವಾಗಿ ತೆಗೆದುಕೊಂಡಿದ್ದೇನೆ. ಪೊಲೀಸ್ ಅಧಿಕಾರಿಗಳ ಸಭೆ ಕರೆಯುತ್ತೇನೆ, ತನಿಖೆ ಮಾಡಿ ವರದಿ ಕೊಡಿ ಅಂತ ದಯಾನಂದ್ ಅವರಿಗೆ ಹೇಳಿದ್ದೇನೆ. ಪೊಲೀಸ್ ವರದಿ ಸಮಾಧಾನ ತರದಿದ್ರೆ ಸಮಿತಿ ರಚನೆ ಮಾಡಿ ತನಿಖೆ ಮಾಡಿಸ್ತೀನಿ. ಉಗ್ರ ಆಗಲಿ ಯಾರೇ ಆಗಲಿ ಫೋನ್ ಕೂಡ ಹಾಗೆ ಇಲ್ಲ, ಅಲ್ಲಿ ಹಳೆ ವಿಡಿಯೋನ ಅಥವಾ ಗೊತ್ತಿಲ್ಲ, ತನಿಖೆ ಆಗಬೇಕಾಗಿದೆ ಅಂತ ಜಿ ಪರಮೇಶ್ವರ್ ಅವರು ಹೇಳ್ತಾರೆ. ನೋಡಿ, ಯಾವಾಗ ಇವು ಸಾಮಾಜಿಕ ಜಾಲತಾಣದಲ್ಲಿ ಒಂದಿಷ್ಟು ವಿಡಿಯೋಗಳು ವೈರಲ್ ಆಗುತ್ತೆ, ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿರುವಂತಹ ಪ್ರಮುಖ ಅಧಿಕಾರಿಗಳು, ಜೈಲಾಧಿಕಾರಿಗಳು ಏನ್ ಮಾಡ್ತಾರೋ ಗೊತ್ತಿಲ್ಲ. ನೋಡಿ, ಯಾವ ಠಾ ಜೈಲಿಂದು ಏನು ಕತೆ, ಏನು ಹಳೆ ವಿಡಿಯೋನ ಅಥವಾ ಹೊಸ ವಿಡಿಯೋನ, ಏ ಏನು ಈ ಕೈದಿಗಳು ಇದಾರಾ ಅಥವಾ ಇಲ್ವಾ ರೀ? ಪೊಲೀಸ್ ಅಧಿಕಾರಿಗಳು ಏನ್ರಿ ಮಾಡ್ತಾ ಇದ್ದಾರೆ ಹಾಗಾದ್ರೆ? ಪರಪ್ಪನ ಅಗ್ರಹಾರದಲ್ಲಿರುವಂಥ ಅಧಿಕಾರಿಗಳು, ಜೈಲಾಧಿಕಾರಿಗಳ ಕುಮ್ಮಕ್ಕನಿಂದ ಏನು ಕೂಡ ನಡೀತಾ ಇಲ್ವಾ ಹಾಗಾದ್ರೆ? ನಿಮ್ಮ ಈ ಕೆಲವೊಂದಿಷ್ಟು ಆ ಸುಮ್ಮನಾಗಿ ಹೋಗ್ತಿರಲ್ಲ ಅವಾಗವಾಗ, ಬೇಡ ಇದು ಒಳ್ಳೇದಲ್ಲ ಒಳ್ಳೇದಲ್ಲ ಅಂತಿರಲ್ಲ, ಅವಾಗ ಅವಾಗ ಇಂಥ ಘಟನೆಗಳು ಸಹಜವಾಗಿ ಬೆಳಕಿಗೆ ಬರುತ್ತೆ. ಎಸ್, ಜಿ ಪರಮೇಶ್ವರ್ ಅವ್ರು ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ ಒಂದ್ಸರಿ.
ಹಿಂದೆ ಕೂಡ ಬಹಳಷ್ಟು ಕಡೆ ಇಂಥದ್ದು ಆದಂಥ ಸಂದರ್ಭದಲ್ಲಿ ಮಂಗಳೂರಿನಲ್ಲಿ, ಬೆಳಗಾಮಲ್ಲಿ ಇಲ್ಲೆಲ್ಲ ಆದಾಗ ಅಧಿಕಾರಿಗಳನ್ನ ಕೆಲವರನ್ನ ಸಸ್ಪೆಂಡ್ ಮಾಡಿ ಅವ್ರ ಮೇಲೆ ಕ್ರಮನೂ ಕೂಡ ತಗೊಂಡಿದ್ದೇವೆ. ಆದರೆ ಇಲ್ಲಿ ಪದೇ ಪದೇ ಈಗ ಆಗ್ತಾ ಇದೆ ಅಂತ ಹೇಳಿ ಹಿಂದೆ ಕೂಡ ಈ ರೀತಿ ಆದಂಥ ಸಂದರ್ಭದಲ್ಲಿ ಕೆಲವರನ್ನ ಸಸ್ಪೆಂಡ್ ಮಾಡಿತ್ತು. ಈಗ ನಾನು ನಿನ್ನೆ ಕೂಡ ನಮ್ಮ ಯಾರು ಇನ್ಚಾರ್ಜ್ ಇದ್ದಾರೆ ದಯಾನಂದ್ ಅವರು, ಅಲ್ಲಿ ಎ ಡಿ ಜಿ ಪಿ ಅವರನ್ನ ನಾವು ಮುಖ್ಯಸ್ಥರನ್ನಾಗಿ ಮಾಡಿದ್ವಿ. ಅವರು ನಿನ್ನೆ ಏನೋ ರಜೆ ಇದ್ದಾರೆ ಅಂತ ಇದ್ರು. ನಾನು ಮಾತಾಡಿದೆ ಅವರಿಗೆ, ಪದೇ ಪದೇ ಈ ರೀತಿ ಆಗ್ತಾ ಇದೆ, ಯಾರು ಇದಕ್ಕೆ ಹೊಣೆ ಆಗ್ತಾರೆ, ಯಾರು ಸೂಪರಿಂಟೆಂಡೆಂಟ್ ಇದ್ದಾರೆ, ಯಾರು ಕೆಳಗಿನ ಲೆವೆಲಿನ ಅಧಿಕಾರಿಗಳಿದ್ದಾರೆ, ಅವ್ರ ಮೇಲೆ ಇಮಿಡಿಯೇಟ್ ಆಗಿ ಕ್ರಮ ತಗೊಳ್ಬೇಕು, ನನಗೆ ವರದಿಯನ್ನು ಕೊಡಬೇಕು ಅಂತ ನಿನ್ನೆ ಕೇಳಿದ್ದೇನೆ. But I will not tolerate this nonsense. Enough is enough. ಯಾಕೆಂದರೆ ಇದು ತುಂಬ ಈ ರೀತಿ ಆಗಬಾರ್ದು. ಇದು ನಾವು ಅಲ್ಲಿ ಕೆಲವು ಸಂದರ್ಭದಲ್ಲಿ ಸ್ಟಾಫ್ ಕಡಿಮೆ ಇದ್ದಾರೆ ಅಂತ ಹೇಳ್ತಾರೆ, ಆದರೆ ಇರುವಂಥ ಸ್ಟಾಫ್ಸು ಸರಿಯಾಗಿ ಕೆಲಸ ಮಾಡಬೇಕಲ್ವಾ? That is not an excuse. ಹಂಗಂತ ಹೇಳಿ ಸ್ಟಾಫ್ ಕಮ್ಮಿ ಇದ್ದಾರೆ ಅಂತೇಳಿ ಟಿ ವಿ ಕೊಟ್ಬಿಡೋದು, ಅವ್ರಿಗೆ ಮೊಬೈಲ್ ಕೊಡೋದು ಅಥವಾ ಇನ್ನೂ ಏನೋ ಕೊಡೋದು, ಅದೆಲ್ಲ ಇವೆಲ್ಲ ಮಾಡಿದರೆ ಜೈಲ್ ಅಂತ ಅನ್ನಿಸ್ಕೊಳ್ಳೋದೇ ಇಲ್ಲ. ಅದಕ್ಕಾಗಿ ನಾನು ವರದಿ ಕೇಳಿದ್ದೇನೆ. ನಾನು ಇಮಿಡಿಯೇಟಾಗಿ ನಾನೇ ಒಂದು ಸಭೆ ಮೀಟಿಂಗ್ ತಗೊಳ್ತೀನಿ. ಮೀಟಿಂಗ್ ತಗೊಂಡು ಏನು ಲ್ಯಾಪ್ಸಸ್ ಇದೆ, ಅದಕ್ಕೆ ಏನು ಮಾಡಬೇಕು, ಸಿ ಸಿ ಟಿ ವಿ ಕ್ಯಾಮ್ರಾಗಳು ಮತ್ತೆ ಎಲ್ಲ ಎಲ್ಲ ನಾವು ಜಾಮರ್ಸು ಇವೆಲ್ಲ ಅಪ್ರೂವ್ ಮಾಡಿದ್ದೀವಿ, ಅಪ್ರೂವ್ ಮಾಡಿ ಕೊಟ್ಟಿದ್ದೇವೆ. ಅದನ್ನು ಇಂಪ್ಲಿಮೆಂಟು ಕೂಡ ಕೆಲವು ಕಡೆ ಮಾಡಿದ್ದಾರೆ, ಕೆಲವು ಕಡೆ ಇನ್ನೂ ಮಾಡಬೇಕಾಗಿದೆ. ಅದಕ್ಕೆ ಸೀರಿಯಸ್ ಆಗಿ ತಗೊಂಡು ಅದು ಕ್ರಮ ತಗೊಳ್ಳೋದಕ್ಕೆ ನಾನು ಸಭೆಯನ್ನ ಕರೀತೇನೆ, ಅಧಿಕಾರಿಗಳ ಸಭೆಯನ್ನು ಕರೆದು
ಎನ್ಕ್ವೈರಿಗೆ ಏನಾದ್ರು ಕಂಡಕ್ಟ್ ಮಾಡಿದ್ದೀರಾ ಸರ್?
ಸರ್, ಉಗ್ರರು ಉಗ್ರರದು
ಎನ್ಕ್ವೈರಿಗೆ ಈಗಾಗಲೇ ನನಗೆ ವರದಿ ಕೊಡಿ ಅಂತ ಹೇಳಿದ್ದೇನೆ. ಅದ ಒಂದು ವೇಳೆ ನಮಗೆ ಆ ವರದಿಯಲ್ಲಿ ಸಮಾಧಾನ ಆಗ್ಲಿಲ್ಲ ಅಂತಂದ್ರೆ ನಾನು ಬೇರೆ ಒಂದು ಸಮಿತಿಯನ್ನ ಸೆಟಪ್ ಮಾಡ್ತೇನೆ. ಒಂದು ಸಮಿತಿ ಬೇರೆ ಬೇರೆ ಅಧಿಕಾರಿಗಳನ್ನ ಮಾಡಿ ಒಂದು ಸಮಿತಿಯನ್ನು ಸೆಟಪ್ ಮಾಡಿ ಅದಕ್ಕೆ ಇಮಿಡಿಯೇಟ್ ಆಗಿ ಕರೆಕ್ಟಿವ್ ಮೆಷರ್ಸ್ ಅನ್ನ ತಗೊಳ್ತೀವಿ.
ಸರ್, ಈಗ ಉಗ್ರ ಕೈಯಲ್ಲಿ ಮೊಬೈಲ್ ಇದೆ ಅಂದ್ರೆ ಅದು ನಮ್ಗೆ ಆತಂಕ ಅಲ್ವಾ ಸರ್?
ಖಂಡಿತವಾಗಿ ಯಾರು ಯಾರ ಕೈಲೂ ಇರಬಾರ್ದು, ಜೈಲಿನಲ್ಲಿರೋರ್ ಕೈಲಿ ಯಾರ ಕೈಲೂ ಇರಬಾರ್ದು. ಬರೀ ಉಗ್ರ ಅಂತಾನೆ ಅಲ್ಲ, ಯಾರು ಕೂಡ ಮೊಬೈಲ್ ಆಗ್ಲಿ ಅಲ್ಲಿನ ಈ ತರದ್ದು ಫೆಸಿಲಿಟೀಸ್ನೆಲ್ಲ ಅವರಿಗೆ ಕೊಡೋದಾದ್ರೆ ಮತ್ತೆ ಜೈಲ್ ಅಂತ ಅನ್ನಿಸ್ಕೊಳ್ಳೋದೇ ಇಲ್ಲ ಅದು. ಅದಕ್ಕೆ ನಾನು ಸೀರಿಯಸ್ ಆಗಿ ತಗೊಂಡು ಇದನ್ನ ಆ, ಒಂದು ಸಮಿತಿಯನ್ನು ರಚನೆ ಮಾಡಿ ಇಲ್ಲಿ ಯಾಕೆ ಈ ರೀತಿ ಪದೇ ಪದೇ ಆ, ಇಲ್ಲಿ ಬೆಂಗಳೂರಿನಲ್ಲಾಗುತ್ತೆ, ಬೆಳಗಾಂನಲ್ಲಾಗುತ್ತೆ, ಮಂಗಳೂರಲ್ಲಾಗುತ್ತೆ, ಈ ತರ ಎಲ್ಲ ಆಗಬಾರ್ದು. ಅದಕ್ಕೋಸ್ಕರ ಅದನ್ನ ಸೀರಿಯಸ್ ಆಗಿ ತಗೊಂಡು ಅದಕ್ಕೆ ಏನ್ ಕ್ರಮ ಮಾಡಬೇಕು ಅದನ್ನ ಮಾಡ್ತೀನಿ.
ಸರ್, ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಥವಾ ಎರಡ್ ಸಾವಿರದ ಇಪ್ಪತ್ತೆರಡರದ್ದು ವಿಡಿಯೋಗಳು ಅಂತ ಹೇಳ್ತಾರೆ, ಅದು ನಿಜನಾ ಸರ್ ಅದು?
ಇಲ್ಲಲ್ಲ, ಅದನ್ನೇ ನಾನು ಹೇಳಿದ್ದು. ನನಗೆ ಕೆಲವರು ಹೇಳಿದ್ರು ಇದು ಹಳೇದು, ಹಳೆ ವಿಡಿಯೋ ಹಾಕ್ತಾರೆ, ಹಾಕಿದ್ದಾರೆ. ಹಿಂದೆನೂ ಕೂಡ ಹಳೆ ವಿಡಿಯೋಗಳನ್ನು ಬೆಳಗಾಂನಲ್ಲಿ ಆದಂತ ಸಂದರ್ಭದಲ್ಲಿ ಹಳೇದು ಹಾಕಿದ್ದಾರೆ, ಅದನ್ನ ವೆರಿಫೈ ಮಾಡಿದ್ವು ನಾವು. ಅಂಥದ್ದು ಕೂಡ ನಡೆಯುತ್ತೆ. ಅದೇನೇ ಇರಲಿ, ಅದು ಆ, ಆ ರೀತಿ ನಡಿಬಾರ್ದಲ್ಲ, ಹಳೇದಾಗ್ಲಿ ಹೊಸದಾಗ್ಲಿ ಆ ರೀತಿ ನಡಿಬಾರ್ದು. ಅದಕ್ಕೋಸ್ಕರ ಅದ್ರ ಮೇಲೆ ಕ್ರಮ ತಗೊಳ್ಳೋದಕ್ಕೆ ನಾನು ಕಠಿಣವಾಗಿ ಕ್ರಮ ತಗೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀನಿ.